ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇ.
ಹಾಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವ ನಮ್ಮ ಹುಳಿಯಾರ್ ಹೋಬಳಿಯ ಶಿಸ್ತಿನ ಸಿಪಾಯಿಯಾಗಿ ಹಾಗೂ ತುಮಕೂರು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಯಾಗಿರುವಂತಹ ಶ್ರೀ ಧರ್ಮಾಂಜಿ ಅವರು, ಸಬ್ ಇನ್ಸ್ಪೆಕ್ಟರ್, ಹುಳಿಯಾರ್ ಠಾಣೆ, ಇವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಒಂದು ಕ್ರೀಡಾಕೂಟವನ್ನು ನಮ್ಮ ಕಾಲೇಜಿನಲ್ಲಿ ಆಯೋಜಿಸಲು ಪ್ರಮುಖ ಕಾರಣ, ನಾವು ಕಾಲೇಜಿನಿಂದ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾಗ ಈ ಪ್ರಸ್ತಾವನೆಯನ್ನು ಒಪ್ಪಿ ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಬೇಕು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹೆಚ್ಚು ಸದೃಢರಾಗಬೇಕು ಎಂಬ ನಿಟ್ಟಿನಲ್ಲಿ ಸುದೀಪ್ ಸರ್ ಅವರು ಈ ಒಂದು ನಮ್ಮ ಕಾಲೇಜಿಗೆ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಅವರಿಗೂ ಕೂಡ ಈ ಒಂದು ವೇದಿಕೆಯ ಪರವಾಗಿ ಹಾಗೂ ಕಾಲೇಜಿನ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತೇನೆ.
ಈ ಥ್ರೋಬಾಲ್ ಈ ಪಂದ್ಯಾವಳಿಗಳನ್ನು ಇಂಟರ್ ಕಾಲೇಜಿಗೆ, ಅಂದರೆ ಅಂತರ್ ಕಾಲೇಜು, ನಮ್ಮ ಕಾಲೇಜುಗಳ ನಡುವೆ, ಯೂನಿವರ್ಸಿಟಿಲಿರೋ ಎಲ್ಲ ಕಾಲೇಜುಗಳ ನಡುವೆ ಥ್ರೋಬಾಲ್ ಪಂದ್ಯಗಳನ್ನು ಆಯೋಜನೆ ಮಾಡೋದು ನಮ್ಮ ಠಾಣಾ ಸರಹದ್ದಿನಲ್ಲಿ ಒಂದು ಕಡೆ ಖುಷಿ ವಿಚಾರ. ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂಥ ನಿಮ್ಮ ಶಾಲೆಯ ಪ್ರಾಂಶುಪಾಲರಿಗೂ ನಿಮ್ಮ ಬೋಧಕ ಬೋಧಕೇತರವರೆಗೂ ನಾನು ಆಭಾರಿಯಾಗಿದ್ದೇನೆ. ನನಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ನಾನು ಈಗ ಎರಡನೇ ಸಲನೇ ನಾನು ಬಂದಿರೋದು ಮತ್ತೆ ಇದೇ ಈ ಸ್ಟೇಜ್ ಮೇಲೆ, ಆಯಿತಾ. ನಾವು 2016 or 17 ಇದ್ದಾಗ ಇದೇ ಕಾಲೇಜಲ್ಲಿ ನಾನು ತುಮಕೂರು BPEd college BPEd student. ನಾವು ಇದೇ ಕಾಲೇಜಲ್ಲಿ ಬಂದು ಕಬಡ್ಡಿ ಆಟ ಆಡಿ ನಾವು ನೆನಪು ಸುದೀಪ್ ಸರ್ಗೆ ನೆನಪಿಲ್ಲ ಅನ್ಕೊಂಡಿರ್ತೀನಿ, ಅವ್ರದ್ದು ಆರ್ಟ್ಸ್ ಕಾಲೇಜಲ್ಲಿ ಇದ್ರು ಅನ್ಕೊಂಡಿರ್ತೀನಿ. ಅವಾಗ ಸಾಹೇಬ್ ಸೋಮಶೇಖರ್ ಸರ್ ಬಾಡಿ ಬಿಲ್ಡಿಂಗ್ ಅದಕ್ಕೆ ಹೋಗಿದ್ದೀವಿ ನಾವು, ಆಯ್ತಾಟ ಅವ್ರಿಗೆ ನೆನಪಿಲ್ಲ ಅನ್ಕೊಂಡಿರ್ತೀನಿ. ನಾವು ಇದೇ ಯೂನಿವರ್ಸಿಟಿಲಿ ನಾವು ಒಬ್ಬ ಶಾಲಾ ವಿದ್ಯಾರ್ಥಿಯಾಗಿ ಬಂದಿರೋದು. ಅದೇನೇ ಇರಲಿ, ಸ್ಪೋರ್ಟ್ಸ್ ಅನ್ನೋದು, ಕ್ರೀಡೆ ಎಂಬುದು ಇದೊಂದು ಕಲೆ, ವಿಜ್ಞಾನ. Sports is art and science.
ಹೆಂಗೆ ಸರ್ ಕಲೆ ಹೆಂಗೆ ಹೇಳ್ತೀರಾ, ಸೈನ್ಸ್ ವಿಜ್ಞಾನ ಅಂತ ಹೆಂಗೆ ಹೇಳ್ತೀರಾ ಸರ್ ಅಂತಂದರೆ, ನಿಮಗೆ ನಿಮ್ಮ PD ನಿರ್ದೇಶಕ ಸಾಹೇಬ್ರು ಹೇಳಿರ್ತಾರೆ, ನೀವು ಸ್ಟೈಲಿಶ್ ಆಗಿ ಬಾಲ್ ಹೊಡೆಯೋದು ಅದು ನೋಡೋಕೆ ಒಳ್ಳೆ ಅಟ್ರಾಕ್ಟ್ ಆಗಿರುತ್ತೆ. ಆ ಪೊಸಿಷನ್ ಹೊಡೆಯೋದು, ಅವನ ಓಡ್ ಬಂದು ಹೊಡೆಯೋದು, ಬಾಲ್ ಥ್ರೋ ಮಾಡೋದಾಗ್ಬೋದು, ವಾಲಿ ಏನೇ ಯಾವುದೇ ಗೇಮ್ ಆಗಲಿ ಅದೊಂಥರ ಕಲೆ. ಎನರ್ಜಿ ಇದೆ ಅಂದ್ಬಿಟ್ಟು ಫುಲ್ ಆಫ್ ಎನರ್ಜಿನ ಅಪ್ಲೈ ಮಾಡೋಂಗಿಲ್ಲ ಒಂದು ಬಾಲ್ ಮೇಲೆ, ಹೌದಲ್ವಾ? ಇನ್ ಕರೆಕ್ಟಾಗಿ ಕೋರ್ಟ್ಗೆ ಹೋಗ್ಬೇಕು, ಗ್ಯಾಪ್ ಇರೋದಾಗೆ ಹೋಗ್ಬೇಕು, ಹೌದೋ ಇಲ್ಲ? ಯಾರು ವೀಕ್ ಪ್ಲೇಯರ್ ಇರ್ತಾನೋ ಅವನಿಗೆ ನಾವು ಅವನ ಹತ್ರನೇ ಬಾಲ್ ಹಾಕ್ಬೇಕು. ಅಂದರೆ ಅಷ್ಟೇ ಮಿನಿಮಮ್ ಫೋರ್ಸ್ ಅಪ್ಲೈ ಮಾಡಬೇಕು, ಅದೇ ಆ್ಯಂಗಲಲ್ಲಿ ಹೊಡಿಬೇಕು, ಅದೇ ಆ್ಯಂಗುಲರ್ ಡೈಮೆನ್ಷನಲ್ಲಿ ಅಪ್ಲೈ ಮಾಡಬೇಕು. ಅಂದರೆ ಈ ಸೈನ್ಸ್ ಅಪ್ಲೈ ಆಗುತ್ತೆ. ಅಂದರೆ ಈ ಕ್ರೀಡೆಯಲ್ಲಿ ನಾವು ಹೊಡೆಯೋ ಒಂದು ಡಿಸೈನು, ಕಲೆನೂ ಇಂಪಾರ್ಟೆಂಟು, ನಾವು ಮತ್ತು ವಿಜ್ಞಾನವೂ ಇಂಪಾರ್ಟೆಂಟ್. ಇದಕ್ಕೆ sports is a mixture of arts and science. ಜೀವನನೂ ಹಾಗೆ, ಜೀವನನೂ ಒಂದು ಕ್ರೀಡೆ. ನಾವು ಆಡ್ತಾ ಇರ್ತೀವಿ, ಬೇರೆ ಆಡಿಸ್ತಾ ಇರ್ತಾರೆ, ಮೇಲೊಬ್ಬ ನೋಡ್ತಾ ಇರ್ತಾನೆ ಅಂಪೈರು. ನಾವೇನೇನು ಮಾಡ್ತಾ ಇರ್ತೀವಿ will note it, ಎಲ್ಲನೂ ಆತ ನೋಟ್ ಮಾಡ್ತಾ ಇರ್ತಾನೆ. ನಾವು ಯಾವಾಗ ಅದೇ ಒಂದು ಸೈಕಲ್ ತುಳಿದಂಗೆ ಜೀವನ, ನಾವು ಯಾವಾಗ ತುಳಿಯೋದು ನಿಲ್ಲಿಸ್ತೀವಿ, ನಿಂತ್ಕೋಬೇಕಾಗತ್ತೆ. ಹಾಗೆ ನಮ್ಮ ನೂರಾರು ಏಳು ಬೀಳುಗಳು ಜೀವನದಲ್ಲಿ ಬರ್ತಾ ಇರ್ತವೆ. ಅದೇ ರೀತಿ ಕ್ರೀಡೆಯಲ್ಲೂ ಕೂಡ ಕೆಲವೊಂದು ಸಲ ಸೋಲ್ತೀವಿ, ಕೆಲವೊಂದು ಸಲ ಗೆಲ್ತೇವೆ, ಹಲವಾರು ಸಲ ನಾವು ಸೋಲಿನ ಅಪಮಾನಕ್ಕೆ ಒಳಗಾಗ್ತೇವೆ. ಅವೆಲ್ಲನೂ ಕೂಡ ಮೆಟ್ಟಿ ನಿಂತಾಗ ಮಾತ್ರನೇ ಏನಾದರೂ ಒಂದು, ಅದು ಕ್ರೀಡೆಯಲ್ಲಾಗ್ಬೋದು, ಜೀವನದಲ್ಲಾಗ್ಬೋದು, ನಮ್ಮ ದಿನನಿತ್ಯದ ಬದುಕಿನ ಪ್ರತಿಯೊಂದು ಘಟ್ಟದಲ್ಲಾಗ್ಬೋದು, ಅದು ನಮಗೆ ಅನುಸರಣೆ ಮಾಡಬೇಕಾಗುತ್ತೆ. ಏಕೆ ಅಂತಂದರೆ ನೂರಾರು ಇವಾಗ ಯಾರ್ಯಾರು ನಾವು ಮಾಡೆಲ್ಸ್ ಅಂತ, ಸ್ಪೋರ್ಟ್ಸ್ ಮಾಡೆಲ್ ಅಂತ ನಾವು ಅಂದ್ಕೊಂಡಿರ್ತೀವಿ. ಇವತ್ತು ಯಾರ್ಯಾರು ಹಲವಾರು ಅಡ್ವರ್ಟೈಸ್ಮೆಂಟಲ್ಲಿ ಆಗ್ಬೋದು, ಹಲವಾರು ಬೇರೆ ಬೇರೆ ಒಂದು ಆಯಾಮದಲ್ಲಿ ಇವತ್ತು ಯಾರ್ಯಾರು ಮುಂಚೂಣಿಯಲ್ಲಿರೋ ಹಲವಾರು ಕ್ರೀಡಾಪಟುಗಳಾಗ್ಬೋದು, ಬೇರೆ ಕ್ಷೇತ್ರದ ಸಾಧಕರಾಗ್ಬೋದು, ಅವ್ರ್ಯಾರು ಕೂಡ ಸುಲಭನಾಗಿ ಯಾರು ಬಂದವರಲ್ಲ. ಹಲವಾರು ಏಳು ಬೀಳು, ಅವಮಾನ ಎಲ್ಲನೂ ಅವ್ರ ಮೇಲೆ ಅವ್ರಿಗೆ ಅನುಮಾನ ಹುಟ್ಟುವಷ್ಟು ಕೂಡ ಒಂದು ಆ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ಅದನ್ನೆಲ್ಲನೂ ದಾಟಿ ಒಂದು ಅಂತಸ್ಥೈರ್ಯ ಅಂತೀವಲ್ಲ, ಆತ್ಮಸ್ಥೈರ್ಯ ಅಂತೀವಲ್ಲ, ನಮ್ಮ ಆತ್ಮದಲ್ಲಿ ಒಂದು ಆ ಧೈರ್ಯದಿಂದ ಮುನ್ನುಗ್ಗ ಮಾತ್ರ ಆಗುತ್ತೆ. ಹೇಳೋದು ಸುಲಭ. ನಮ್ಮ ಪಿ ಲಂಕೇಶ್ವರ್ ಒಂದು ಮಾತು ಹೇಳಿದ್ದಾರೆ, ಕನ್ನಡ ಸಾಹಿತ್ಯದಲ್ಲಿ ಪಿ ಲಂಕೇಶ್ವರ್ ಹೇಳಿದ್ದಾರೆ, ನಮ್ಮ ಯಾರು ಸ್ಟೇಜ್ ಮೇಲೆ ಭಾಷಣ ಮಾಡ್ತಾರೆ ನಮ್ಮಂಥವ್ರು ನಮಗಿಂತ ಭಾರಿ ದೊಡ್ಡವರು, ನಾವೇ ಭಾರಿ ಚಿಕ್ಕವರು ಅಂತ ಭಾವಿಸ್ತೀನಿ ನಾನು, ಅನುಮಾನ ಇಲ್ಲ. ನಮ್ಮಂಥವ್ರ ಭಾಷಣ ಕೇಳೋರ್ಕಿಂತನೂ ಕೇಳದೇ ಇರೋರು ಇನ್ನೂ ಚೆನ್ನಾಗಿದ್ದಾರೆ ಅಂತ ಕೇಳಿಸಿದೆಯಲ್ಲ. ನಮ್ಮ ಭಾಷಣ ಕೇಳಿ ಚೆನ್ನಾಗಿರೋರ್ಗಿಂತ ಈ ಭಾಷಣ ಕೇಳ್ದಂಗೆನೆ ಇನ್ನೂ ಜೀವನದಲ್ಲಿ ಸಂಸ್ಕಾರವಂತರಾಗಿ ಸಂಸ್ಕೃತಿಯಿಂದ ಬದುಕಿದ್ದಾರೆ ಅಂತ ಪಿ ಲಂಕೇಶ್ವರ್ ಹೇಳಿರೋದು. ನೀವು ಕೇಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಅಪ್ಪ ಅಮ್ಮಂಗೆ ಒಳ್ಳೆ ಮಕ್ಕಳಾಗಿ ನೀವೇನು ಮಾಡ್ತಿರೋ ಗೊತ್ತಿಲ್ಲ. ದೇಶ ಸೇವೆ ಅಂದರೆ ಹೋಗಿ ನೀವು ಏನೋ ಮಾಡಬೇಕು ಎಂಬುದೇನಿಲ್ಲ. ನಿಮ್ಮ ಮಕ್ಕಳು, ನಿಮ್ಮ ತಂದೆ ತಾಯಿ ಉತ್ತಮ ಮಕ್ಕಳಾಗಿ ಅವರ ಆಸೆ ಆಕಾಂಕ್ಷೆನ ಈಡೇರಿಸಿ, ಆಸೆ ಆಕಾಂಕ್ಷೆ ಈಡೇರಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ್ಳೆ ಮಕ್ಕಳಾಗಿ ಇರ್ರಿ, ಅದೇ ಒಂದು ದೇಶ ಸೇವೆ ಅಂತ ಹೇಳಿ ಯಾವುದೇ ಒಂದು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಗೆ ನೀವು ಭಾಗಿಯಾಗ್ದೇನೆ ಇರ್ರಿ ಅಂತ ಹೇಳಿ ಮತ್ತೊಮ್ಮೆ ನಿಮಗೆ ಈ ಕ್ರೀಡಾಕೂಟದಲ್ಲಿ ಯಾರ್ಯಾರು ಪಾಲ್ಗೊಳ್ತಿದ್ದೀರಾ ಮತ್ತು ಯಾರ್ಯಾರು ಪ್ರೇಕ್ಷಕರಾಗಿ ಭಾಗವಹಿಸ್ತಿದ್ದೀರಾ ಅವರೆಲ್ಲರಿಗೂ ಮತ್ತೊಮ್ಮೆ ನಾನು ನಿಮ್ಗೊಂದು ನನ್ನ ಕಡೆಯಿಂದ ಒಂದು ಸುಸ್ವಾಗತ, ನನ್ನ ಕಡೆಯಿಂದ ಒಂದು ಸುಸ್ವಾಗತ ಬಯಸಿ ಇದೆಲ್ಲ ಅನುವು ಮಾಡಿಕೊಟ್ಟಿರುವಂಥ ನಮ್ಮ ತುಮಕೂರು ವಿಶ್ವವಿದ್ಯಾನಿಲಯಕ್ಕೆ ಆಭಾರಿಯಾಗಿ ನನ್ನ ಮಾತಿಗೆ ವಿರಾಮ ಮಾಡ್ತಾ ಇದ್ದೀನಿ. ಎಲ್ಲರೂ.
ಸಮಾರಂಭದಲ್ಲಿ ನಾನು ಧರ್ಮಾಂಜಿ ಸರ್ ನೋಡಾದ್ಮೇಲೆ ಒಂದು ಮಾತನ್ನ ನನ್ನ ಇದರಲ್ಲಿ ನಡೆಯೋದಂತ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. 2 ವರ್ಷದಿಂದ ಒಂದು PSI selection trials ಆಗ್ತಾ ಇರ್ಬೇಕಾದ್ರೆ ನನ್ನ ಹತ್ರ ಒಬ್ಬ ಹುಡುಗ, ಒಬ್ರು ನನಗೆ ಪರಿಚಯದವರು ಒಬ್ಬ ಹುಡುಗನ್ನ ಕರ್ಕೊಬರ್ತಾರೆ. ಆ ಹುಡುಗ M.Tech ಮಾಡಿರ್ತಾರೆ ಪಾಪ. M.Tech ಮಾಡಿ is A very intellectually ತುಂಬ ಚೆನ್ನಾಗಿರ್ತಾನೆ. ಬರ್ತಾನೆ, ಏನಪ್ಪ ನೀಟಾಗಿ ಫಸ್ಟು ಇಂಟ್ರೊಡಕ್ಷನ್ ಕೊಟ್ಟಾದ್ಮೇಲೆ, ಸರ್ ಇವರು ಸ್ವಲ್ಪ ಫಿಸಿಕಲಿ ವಿತಿನ್ 15 ಡೇಸು ರೆಡಿ ಆಗಬೇಕು ಸರ್, ನೀವು ಅವನಿಗೆ ಟ್ರೈನ್ ಮಾಡಿ. ಏನಪ್ಪ ಆಯ್ತಪ್ಪ, ಏನೇನು ಕ್ರೈಟೀರಿಯಾ ಇದೆ ಸೆಲೆಕ್ಷನ್ಗೆ ಅದೆಲ್ಲ ಮಾಡ್ತೀನಿ ಸರ್, ಜಂಪಿಂಗ್ ಒಂದು ಆಗಲ್ಲ, ಜಂಪಿಂಗ್ ಒಂದು ಆಗಲ್ಲ ಅಂತ ಬಂದ ತಕ್ಷಣ ಯಾವ್ದಾಗಲ್ಲಪ್ಪ, ಲಾಂಗ್ ಜಂಪ್ ಆಗ್ತಿಲ್ಲ ಸರ್, ನಾನು ಹೈ ಜಂಪ್ ಮಾಡ್ತೀನಿ. ಹೌದಾ ಅಂದ್ಬಿಟ್ಟು ಫಸ್ಟು ನಾನು ಬಾಡಿ ಟೈಪ್ ನೋಡಿದೆ, ಸ್ವಲ್ಪ ಒಬೇಸ್ ಅಂದರೆ ಸ್ವಲ್ಪ ದಪ್ಪ ಇದ್ದ ಹುಡುಗ. ಅಪ್ಪ, what you have selected, long jump is good for you, high jump ನೀನು ದಪ್ಪ ಇರೋದ್ರಿಂದ you can't gain the height, so ಇದಾಗುತ್ತೆ. ಇಲ್ಲ ಸರ್, ಒಂಚೂರು ತಡೀತಾ ಇದೆ, ನಾನು ಇದು ಮಾಡ್ತೀನಿ ಅಂತ. ಲಾಸ್ಟಲ್ಲಿ ಸರ್ವೋದಯ ಗ್ರೌಂಡು ಕರ್ಕೊಂಡೋಗಿ ಒಂದು ಗುದ್ಲಿ ತರಿಸಿ, ಫಸ್ಟು ನೀನು ಆ ಲಾಂಗ್ ಜಂಪ್ ಇಟ್ಟನ ಆಗಿ ನಿನಗೆ ಆ ಭೂಮಾತೆನೇ ನಿನಗೆ ಜಂಪ್ನ ಕ್ಲಿಯರ್ ಮಾಡಿಸ್ತಾರೆ ಅಂತ. ಫಸ್ಟು ಸರ್ ಇಲ್ಲ ಸರ್, ನಾನು ಯಾಕೆ ಲಾಂಗ್ ಜಂಪ್ ಮಾಡ್ತಿಲ್ಲ ಅಂದರೆ ನಾನು ದಪ್ಪ ಇದ್ದೀನಿ, ಲಾಂಗ್ ಜಂಪ್ ಮಾಡ್ಬೇಕಾದ್ರೆ ಏನಾರು ಕಾಲು ಟ್ವಿಸ್ಟ್ ಆಗಿಬಿಟ್ರೆ ಭಾರಿ ಕಷ್ಟ ಸರ್, ನಾನು ಅದಕ್ಕೆ ಲಾಂಗ್ ಜಂಪು. ಬಾರಪ್ಪ ಇಲ್ಲಿ ಲಾಂಗ್ ಜಂಪ್ ಮಾಡು, ಏನೂ ಆಗಲ್ಲ ನಾನಿದ್ದೀನಿ ಅಂತ ಹೇಳಿ ಫಸ್ಟು ಹೈ ಜಂಪ್ ಮಾಡಿಸ್ದೆ. He was not clearing the height, minimum height ಇರುತ್ತೆ ಅದು ಕ್ವಾಲಿಫೈಯಿಂಗ್ಗೆ, ಅದು ಕ್ಲಿಯರ್ ಆಗ್ತಾ ಇರಲಿಲ್ಲ. ಅದಾದಮೇಲೆ ಅವನಿಗೆ ಗುದ್ಲಿ ಕೊಟ್ಟು ನೀಟಾಗಿ ಕೆತ್ತಿಸಿ ಲಾಂಗ್ ಜಂಪ್ ಮಾಡಿಸ್ದೆ. ನೀಟಾಗಿ ಸ್ಕಿಲ್ಲು ಫಸ್ಟು ನಮ್ಮದು ಉಲ್ಟಾ ಲ್ಯಾಂಡಿಂಗಿಂದ ಆಮೇಲೆ ಓಡ್ ಬರೋದು ಸ್ಟಾರ್ಟ್ ಆಗುತ್ತೆ, ಅದನ್ನೆಲ್ಲ ಒಂದೆರಡು ದಿನ ಹೇಳ್ಕೊಟ್ಟು ಕ್ಲಿಯರ್ ಮಾಡಿಸ್ದೆ. ಸೊ ಅದಾದಮೇಲೆ ಅವ್ರೇನಾದರೂ ಗೊತ್ತಿಲ್ಲ, ಬಂದು ಹೇಳಲಿಲ್ಲ ನನಗೆ ಕ್ಲಿಯರ್ ಆಯ್ತಾ ಇಲ್ವಾ ಅಂತ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸರ್, ಇದಕ್ಕೂ ನಮ್ಗೆ ಯಾಕೆ ಇದನ್ನು ಹೇಳ್ತಾ ಇದ್ದೀರಾ ಅಂದರೆ ನೀವೆಲ್ಲ ಸ್ಪೋರ್ಟ್ಸ್ ಪರ್ಸನ್ಸು.
ನೀವು ಫಿಸಿಕಲಿ ಫಿಟ್ ಆಗಿರ್ತೀರ. ನೀವು ಏನ್ ಮಾಡಬೇಕು ಅಂದ್ರೆ ದಿನ ಒಂದು 1 ಅವರ್ ಅಥವಾ ಸ್ವಲ್ಪ ಸಮಯವನ್ನ ನೀವು ಯಾವುದು ಇವಾಗ ಸ್ವಲ್ಪ ಜನರಲ್ ನಾಲೆಡ್ಜ್ ಕಡೆ ಮತ್ತೆ ಯಾವ ಪ್ರೊಫೆಷನ್ಗೆ ಹೋಗ್ಬೇಕು ಅಂತ ಇದೀರ ಅದಕ್ಕೆ ಒಂದು ಸ್ವಲ್ಪ ಮೀಸಲಾತಿ ಇಟ್ಬಿಟ್ರೆ ನೀವು ಡಿಗ್ರಿ ಆದ ತಕ್ಷಣ ಕೆಲಸ ತಗೋಬಿಡ್ಬೋದು. ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಮೊನ್ನೆ ಒಬ್ಬ ಹುಡುಗ ಬಂದ, ಎಲ್ಲ ನಾನು ನನ್ನ ಹುಡುಗರನ್ನೆಲ್ಲ ಸ್ವಲ್ಪ ಸ್ಪೋರ್ಟ್ಸ್ ಪರ್ಸನ್ಸ್ ಎಲ್ಲ ಈ ಸ್ಪೋರ್ಟ್ಸ್ ಡಿಗ್ರಿ ಆದ್ಮೇಲೆ ಇದು ಅವ್ರಿಗೆ ರೂಟ್ ಯಾರು ಹೇಳ್ಕೊಡಲ್ಲ ಅಂತ ಕೇಳ್ತಾ ಇರ್ತೀನಿ. ನಿನ್ನೆ ಒಬ್ಬ ಹುಡುಗನ್ ಕೇಳ್ತಿದ್ದೆ, ಏನಪ್ಪ ಮಾಡ್ತೀಯ ನೀನು ಅಂತ. ಸರ್ ನಾನು PSI coaching ಹೋಗ್ತೀನಿ, ಬೆಂಗಳೂರಿಗೆ ಹೊರ್ಟೋಗ್ತೀನಿ ಅಂತ. ನಾನು ಹೇಳ್ದೆ, ಅಪ್ಪ ಅಮ್ಮ ಇವಾಗ ಎಷ್ಟು ವಯಸ್ಸು? 20 ಸರ್, 21 ವರ್ಷ ನಿನಗೆ ಎಲ್ಲ ನೋಡಿಕೊಂಡು ಪುನಃ ನೀನು ಕೋಚಿಂಗ್ ಅಂತ ಬೆಂಗಳೂರಿಗೆ ಹೋದ್ರೆ ಒಂದು ವರ್ಷ ಮನೆಯಿಂದ ದಿನ ಅವ್ರ ತಿಂಗ್ಳಿಗೆ 10,000 15,000 ದುಡ್ಡು ಕಳಿಸ್ಬೇಕು, ಎಲ್ಲ ಮಾಡಬೇಕು. What were you doing all these 3 years ಅಂತ ಕೇಳಿದೆ. ಸೊ ಅವ್ರ ಹತ್ರ ಆನ್ಸರ್ ಇರಲ್ಲ. ನೀವು ಅಷ್ಟೇನೆ, ನೀವು ಜೊತೆಗೆ ನಿಮ್ಮ ಜೊತೆಲಿ ಯಾರು ಫ್ರೆಂಡ್ಸ್ ಇರ್ತಾರೆ ಅವ್ರಿಗೆಲ್ಲ ಹೇಳ್ಬೇಕು. After class hours we should degree ಆದ್ಮೇಲೆ ನಮ್ಮ ಜೀವನವನ್ನ ಹೇಗೆ ರೂಢಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಈ ಡಿಗ್ರಿಗೆ ಬಂದ ತಕ್ಷಣ ನಿಮ್ಮ ಜೀವನವನ್ನ ಹೇಗೆ ರೂಪಿಸ್ಕೋಬೇಕು ಅನ್ನೋದು ನೀವು ಅಲ್ಲೇ ಸ್ಟಾರ್ಟ್ ಮಾಡ್ಕೊಬಿಡ್ಬೇಕು. ಆಮೇಲೆ ಬೇರೆ 1% 2% ಮಾತ್ರ ಯಾವುದೋ ಅಪ್ಲಿಕೇಶನ್ ಹಾಕಿದ್ರು ಅಲ್ಲಿ ಸಿಕ್ಕಿಲ್ಲ, ಇನ್ನೊಂದಕ್ಕೆ ಹಾಕ್ತೆ ಅಲ್ಲಿ ಸಿಕ್ಬಿಡ್ತು ಅನ್ನೋದು ಅದು secondary. But you should prepare yourself for the future. ಇವಾಗ ನನಗೇನೆ 21 years of service ಆಗಿದೆ, ಗವರ್ನಮೆಂಟ್ ಸರ್ವೀಸು. ಸೊ ಇದನ್ನೆಲ್ಲ ಆಮೇಲೆ ಯಾರು ಸ್ಪೋರ್ಟ್ಸ್ ಅಲ್ಲಿ ಇರ್ತಾರೆ ಅವರ IQ ಎಲ್ಲ ಜಾಸ್ತಿ ಇರುತ್ತೆ, ಮೆಂಟಲ್ ಎಬಿಲಿಟಿ, ಪರ್ಸನಲ್ ಇದು ರೀಸನಿಂಗು ಅದೆಲ್ಲ ಈಸಿಯಾಗಿ ನೀವು ಒಂದ್ಸಲ ಒಂದು ಟೈಪ್ ಕಲ್ತ್ಕೊಂಡ್ರೆ ಎಲ್ಲ ಕಲ್ತ್ಕೊಂಡು ಈ ಕಾಂಪಿಟೇಟಿವ್ ಎಕ್ಸಾಮ್ ಕ್ಲಿಯರ್ ಮಾಡುವಂಥ ಎಬಿಲಿಟಿ ನಿಮ್ಮಲ್ಲಿರುತ್ತೆ. ಬಟ್ ನಮ್ಮ ಸ್ಪೋರ್ಟ್ಸ್ ಪರ್ಸನ್ಸ್ಗೆ ಏನು ಅಂದರೆ ಒಂದು ಅರ್ಧ ಗಂಟೆ ಕುತ್ಕೊಳ್ಳುವಂತಹ ತಾಳ್ಮೆಯನ್ನ ಕಲ್ತ್ಕೋಬೇಕು. ಒಂದ್ ಕಡೆ ಕುತ್ಕೊಂಡು ನೀವು ಓದುವಂತಹ ತಾಳ್ಮೆಯನ್ನ ಕಲ್ತ್ಕೊಂಡ್ರೆ ಜೀವನದಲ್ಲಿ ತುಂಬಾ ಸಕ್ಸಸ್ ಗಳಿಸ್ತೀರಾ ಅಂತ ಹೇಳ್ತಾ ಈ ಒಂದು ಪಂದ್ಯಾವಳಿಯನ್ನು ಅಚ್ಚುಕಟ್ಟಾಗಿ.
ಎಲ್ಲ ಮಹನೀಯರೇ, ಸಿಡಿಸಿ ಸಮಿತಿಯ ಎಲ್ಲ ಸದಸ್ಯರೇ, ನನ್ನ ಸಹೋದ್ಯೋಗಿ ಮಿತ್ರರೇ, ವಿಶೇಷವಾಗಿ ವಿವಿಧ ಕಾಲೇಜುಗಳಿಂದ ಆಗಮಿಸಿರುವಂತಹ ದೈಹಿಕ ಶಿಕ್ಷಣ ನಿರ್ದೇಶಕರುಗಳೇ, ವಿವಿಧ ಕಾಲೇಜುಗಳಿಂದ ಆಗಮಿಸಿರುವಂತಹ ಎಲ್ಲ ಕ್ರೀಡಾಪಟುಗಳೇ, ನನ್ನೆಲ್ಲ ಸಹೋದ್ಯೋಗಿ ಮಿತ್ರರೇ, ವಿಶೇಷವಾಗಿ ನನ್ನ ಕಾಲೇಜಿನ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಒಂದು ಸುವರ್ಣ ಅವಕಾಶ ನಮ್ಮ ಕಾಲೇಜಿನ ಇತಿಹಾಸದ ಪುಟಗಳಲ್ಲಿ ಇವತ್ತು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತ ದಿನ ಅಂತೇಳಿ ಭಾವಿಸ್ತಾ, ಇಂದು ಮತ್ತು ನಾಳೆ ನಡೆಯುವಂತ ಕ್ರೀಡಾ ಪಂದ್ಯಾವಳಿಗಳು ಸುಗಮವಾಗಿ ನಡೀಲಿ, ಸುಸೂತ್ರವಾಗಿ ನಡೀಲಿ. ವಿಶೇಷವಾಗಿ ಎಲ್ಲಾ ಕ್ರೀಡಾಪಟುಗಳು ಕ್ರೀಡಾ ಸ್ಫೂರ್ತಿಯಿಂದ, ಕ್ರೀಡಾ ಮನೋಭಾವನೆಯಿಂದ ಪಂದ್ಯದಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನವನ್ನು ನೀಡಿ ಈ ಕಾರ್ಯಕ್ರಮ ಯಶಸ್ವಿಯಾಗುವಂತೆ ನೀವೆಲ್ಲರೂ ಸಹಕರಿಸಬೇಕು ಹಾಗೆ ಅಂತೇಳಿ ವಿನಂತಿ ಮಾಡ್ತಾ ಎಲ್ಲರಿಗೂ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ವೀರಣ್ಣ ಸರ್ ಅವರಿಗೆ ಧನ್ಯವಾದಗಳು. ಈಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಿಡಿಸಿ ಸದಸ್ಯರು ಆಗಿರುವಂತಹ ರಿಯಾಜ್ ಅಹಮದ್ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಗಳು. ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ. ವಂದನಾರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ಮಿಥುನಾರವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲ ಗಣ್ಯರಲ್ಲಿ ಕೇಳಿಕೊಳ್ಳುತ್ತೇನೆ. ನೀಡುವುದರ ಮೂಲಕ ಗೌರವ ಸಮರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.